Hello everyone, welcome to Shwetha Sunil Kannada vlogs. ನಾನು ಮೀಶೋಯಿಂದ ಒಂದು ಪಾರ್ಸಲ್ ಬುಕ್ ಮಾಡಿದ್ದೆ, ಬ್ಲೌಸ್ ಪೀಸು. ಇದು ಎಂಬ್ರಾಯ್ಡಿಂಗ್ ಬ್ಲೌಸ್ ಪೀಸು. ಜಸ್ಟ್ ನೋಡೋಣ ಹೇಗಿದೆ ಅಂತೇಳಿ ತರಿಸಿದ್ದೆ. ಇದು ಟೂ ಸಿಕ್ಸ್ಟಿ ರುಪೀಸು. ಆನ್ಲೈನಲ್ಲಿ ಪೇಮೆಂಟ್ ಮಾಡಿದ್ರೆ ಟೂ ತರ್ಟಿ ರುಪೀಸು. ಇದು ಬಂದಿದೆ, ಎಷ್ಟು ಚೆನ್ನಾಗಿದೆ ಅಂತಿಲ್ಲ, ನನಗಂತೂ ಸಖತ್ ಖುಷಿ ಆಗ್ತಿದೆ ಇದನ್ನ ನೋಡಿ ನೋಡಿ ಎಂಬ್ರಾಯ್ಡಿಂಗು ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಇದನ್ನ ನಾವು ಎಂಬ್ರಾಯ್ಡಿಂಗ್ ಮಾಡಿಸ್ತೀವಿ ಅಂತಂದರೆ nearly three to four thousand charge ಮಾಡೇ ಮಾಡ್ತಾರೆ. ಖಾಲಿ ಟೂ ಸಿಕ್ಸ್ಟಿಗೆ ಸಿಗ್ತಾ ಇದೆ ಅಂದರೆ ಎಷ್ಟು ಖುಷಿ ಆಗ್ತಿದೆ ಅಲ್ಲ. ಅಬ್ಬಬ್ಬ ಅಂದರೂ ಏನು ಒಂದು ಸ್ಟಿಚ್ ಮಾಡಿಸಿದ್ರೂ ಒಂದು ಏಯ್ಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಒಳಗಡೆನೇ ಆಗಿಬಿಡುತ್ತೆ ಟೋಟಲಿ. ಓಪನ್ ಮಾಡ್ತಾಯಿದ್ದೀನಿ ನೋಡಿ, ನಿಮಗೇನೆ ಕ್ಲಿಯರಾಗಿ ತೋರಿಸ್ತೀನಿ. ಇಸ್ ಇಷ್ಟು ಚೆನ್ನಾಗಿದೆ ಅಲ್ಲ ಎಂಬ್ರಾಯ್ಡಿಂಗ್. ಟೂ ಪೀಸಸ್ ಕಟ್ ಮಾಡಿ ಕೊಟ್ಟಿದ್ದಾರೆ. ಇದೇ ನೋಡ್ತಿದ್ದೀರಾ, ಇದು ಬ್ಯಾಕ್ ಸೈಡಿಗೆ ಮತ್ತು ಇದು ಸ್ಲೀವ್ಸ್. ಇದು ನಾನು ಟೈಲರ್ ಹತ್ರನೂ ಕೂಡ ಕೇಳಿದೆ, ಅವ್ರು ಹೇಳಿದರು ಸ್ಟಿಚ್ ಮಾಡ್ಬೋದು ಆರಾಮ್ಸೆ ಅಂತೇಳಿ. ಆ್ಯಂಡ್ ಇದು ಬ್ಯಾಕ್ ಸೈಡಿದ್ದು ಅದು ಡಿಸೈನ್ ಏನಿದೆ ಸ್ವಲ್ಪ ಡೀಪ್ ಇದೆ, ಬೇಕಿದ್ದರೆ ನೆಟ್ ಕೂಡ ಹಾಕೋಬೋದು ಯಾರಾದರೂ, ನಾವು ಅಷ್ಟು ಡೀಪ್ ಹಾಕಲ್ಲ ಅಂದರೆ. ಹಾಗೆ ಇನ್ನೊಂದು ಸೈಡ್ ಕೂಡ ತೋರಿಸ್ತಾ ಇದ್ದೇನೆ ನೋಡಿ. ಒಂದು ಸೈಡಲ್ಲಿ ಅದು ಕೈ ಸ್ಲೀವ್ಸ್ ಇದು ಬರುತ್ತೆ ಎಂಬ್ರಾಯ್ಡಿಂಗು, ಇನ್ನೊಂದು ಇದು ಬ್ಲೌಸ್ ಫ್ರಂಟಲ್ಲಿ ರೈಟ್ ಸೈಡ್ ಮೇಲ್ಗಡೆ ಬರುತ್ತೆ. ತುಂಬಾ ಚೆನ್ನಾಗಿದೆ, ನನಗಂತೂ ನೋಡಿ ತುಂಬಾ ಸರ್ಪ್ರೈಸ್ ಆಯಿತು. ನಾನು ಬ್ಲ್ಯಾಕ್ ಕಲರ್ ತರಿಸಿದ್ದೆ. ಬ್ಲ್ಯಾಕ್ ಕಲರ್ ತರಿಸಿದರೆ ಅಕಸ್ಮಾತ್ ಚೆನ್ನಾಗಿದ್ದರೂ ಕೂಡ ಎಲ್ಲದಕ್ಕೂ ಮ್ಯಾಚಿಂಗ್ ಆಗುತ್ತೆ ಅಂತೇಳಿ. ನನಗೆ ನೋಡಿ ಇದು ತುಂಬಾ ಇಷ್ಟ ಆಯಿತು, ತುಂಬ ವರ್ತ್ ಅಂತಲೂ ಕೂಡ ಅನಿಸ್ತು. ಯಾರಿಗಾದರೂ ಬೇಕಿದ್ದರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನ ಬೈ ಮಾಡ್ಬೋದು. ಹಾಗೆ ನಮ್ಮ ಹಿತ್ತಲಲ್ಲಿ ಬಾಳೆಗೊನೆ ಕೂಡ ಬಿಟ್ಟಿತ್ತು, ಅದನ್ನ ತೆಗಿಯೋಕ್ಕೆ ಆಲ್ಮೋಸ್ಟ್ ಟೈಮ್ ಆಗಿತ್ತು. ಹಣ್ಣು ಕೂಡ ಒಂದೆರಡು ಮೂರು ಹಣ್ಣು ಕೂಡ ಆಗಿಬಿಟ್ಟಿತ್ತು ಅಂತೇಳಿ ಅದನ್ನು ಕೂಡ ಕಟ್ ಮಾಡ್ತಾಯಿದ್ವಿ. ಶರು ಆಯಿತು ಶರು, ಹೋಮ್ವರ್ಕ ಇನ್ನೂ ಬರ್ದಿಲ್ವಾ? ಸರಿ ಬೇಗ ಮುಗಿಸ್ಬಿಟ್ಟು ಹೊರಗಡೆ ಬನ್ನಿ ಆಯಿತಾ, ಮುಗಿಸ್ದೆ ಬರಲಿಕ್ಕಿಲ್ಲ. ಹಾಂ, ವೆರಿ ಗುಡ್ ಬಾಯ್, ಮುಗಿಸ್ಬಿಟ್ಟು ಬನ್ನಿ, ಓಕೆ. ಇಲ್ಲಿ ನೋಡಿ, ಇವರು ಹಾರ ತಗೊಂಡು ಕತ್ತಿನ ಚೂಪ್ ಮಾಡ್ತಾಯಿದ್ದಾರೆ. ಏನು ಕಡಿಯೋಕ್ಕೆ ಹೋಗೋಕ್ಕೆ ಕತ್ತಿನ ಚೂಪ್ ಮಾಡ್ತಾಯಿದ್ದಾರೋ ಸಾಹೇಬ್ರು. ಈ ಬಾಳೆಹಣ್ಣು ಗೊನೆ ತುಂಬಾ ದೊಡ್ಡದಾಗಿ ಬಂದಿದೆ, ಹಾಗಾಗಿ ಬಾ ವೆಯ್ಟ್ ಅಂತೂ ಮೇಲಿಂದ ಅಂತೂ ಕಟ್ ಮಾಡಲಿಕ್ಕಾಗಲ್ಲ, ಮೇ ಬಿ ಕೆಳಗಡೆಯಿಂದನೇ ಒಂದೊಂದು ಚಿಪ್ಪಾಗೆ ಕಟ್ ಮಾಡ್ಕೋಬೇಕು. ಹಾಗೆ ಈ ಸೈಡು ನೋಡಿ, ಮೊನ್ನೆ ಮೈಸೂರಿಂದ ಬರ್ಬೇಕಾದ್ರೆ ಕೆಲವೊಂದು ಗಿಡಗಳನ್ನ ತಂದು ಹಾಕಿದ್ದೆ, ಚೆನ್ನಾಗಿ ಬರ್ತಾಯಿದೆ. ಇದು ನಾಗ್ದಳೆ ಸೊಪ್ಪಿನ ಗಿಡ. ತುಂಬ ನಾಗ್ದಳೆ ಸೊಪ್ಪಿನ ಗಿಡ ತಂದು ಹಾಕಿದ್ವಿ, ಆದರೆ ಬರ್ತಾನೆ ಇರಲಿಲ್ಲ. ಅಲ್ಲಿ ನಮ್ಮ ಮನೆ ಹತ್ರ ಇತ್ತು ಅಂತೇಳಿ ಕಡ್ಡಿಗಳನ್ನೇ ಕಿತ್ಕೊಬಂದು ಸಪ್ರೇಟ್ ಸಪ್ರೇಟ್ ಹಾಕಿ ಹಾಕಿ ಇಟ್ಟಿದ್ದೀವಿ, ಯಾವುದಾದ್ರೂ ಒಂದು ಬೆಳೀಲಿ ಅಂತೇಳಿ. ನೋಡಬೇಕು ಹೇಗಾಗುತ್ತೆ ಅಂತೇಳಿ. ಇದು ಕೆಮ್ಮು ಕಫಕ್ಕೆಲ್ಲ ತುಂಬಾ ಒಳ್ಳೆಯದು. ಹಾಗೆ ಸ್ಟ್ರೋಕ್ ಆದವ್ರಿಗೂ ಕೂಡ ಇದ್ರದ್ದು ಕಷಾಯ ಮಾಡಿ ಕೊಡೋದ್ರಿಂದ ನಿಧಾನ ಗತಿಯಲ್ಲಿ ಅದು ಕೂಡ ಗುಣ ಆಗುತ್ತೆ. ಬಾಳೆಗೊನೆನ ಮೇಲಿಂದ ಕಟ್ ಮಾಡ್ಲಿಕ್ಕೆ ನೋಡಿದ್ವಿ, ಬಟ್ ಆಗಲಿಲ್ಲ. ಹಾಗಾಗಿ ಚಿಪ್ ಒಂದೊಂದೇ ಚಿಪ್ಪು ಒಂದೊಂದೇ ಚಿಪ್ ತೆಗಿತಾ ಇದ್ದಾರೆ ನಮ್ಮ ಮನೆಯವರು. ಈ ಬಾಳೆ ತುಂಬಾ ಫಲ ಕೊಡ್ತಿದೆ.
ಬಾಳೆ ಗಿಡ ಅಂತೂ
ಎಲ್ಲೋ ಒಂದು ಕಡೆ ಬಿದ್ದಿದ್ನ, ಮೇ ಬಿ ಯಾವುದೋ ಗಾಡೀಲಿ ಹಾಕೋಯ್ತಿದ್ದೆಲ್ಲೋ ಬಿದ್ದಿತ್ತೋ ಏನೋ, ಅದನ್ನ ತಂದು ನನ್ನ ಹಸ್ಬೆಂಡ್ ಹಾಕಿದ್ದು. ಎಷ್ಟು ಚೆನ್ನಾಗಿ ಬಂದಿದೆ ಅಂತಿಲ್ಲ, ಎಷ್ಟು ನಮಗೆ back to back back to back ಫಲ ಕೊಡ್ತಾನೇ ಇದೆ. ಇದು ಒಂದೇ ಒಂದು ಗಿಡ ಹಾಕಿದ್ದು ಎಷ್ಟು ಗಿಡಗಳಾಗಿದೆ ಅಂತಿಲ್ಲ ಅಕ್ಕಪಕ್ಕ. ಹಾಗೆ ಬಾಳೆಹಣ್ಣು ಕೂಡ ಅಷ್ಟೇ ದಪ್ಪ ಆಗಿ ಚೆನ್ನಾಗಿದೆ, ಟೇಸ್ಟಿಯಾಗಿ. ನಾವು ಇದನ್ನ ನನ್ನ ನೇಬರ್ಸಿಗೆ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ ಕೂಡ ಈಗ ಅದನ್ನ ಶೇರ್ ಮಾಡ್ತೇವೆ. ಈ ಶರ್ ಇರ್ವಿನ್ ಕೂಡ ಅಲ್ಲಿ ಅವ್ರ ಅಪ್ಪಂಗೆ ಏನು ಮಾಡಲಿಕ್ಕೂ ಬಿಡ್ತಾಯಿಲ್ಲ, ಅದು ಹಾಲು ಸುರಿಯುತ್ತೆ ಅಂದ್ಬಿಟ್ಟು ಅವ್ರು ಆಚೆ ಈಚೆ ಕಳಿಸ್ತಾ ಇದ್ದಾರೆ. ಅದು ಹಾಲು ಒಂದು ಸ್ವಲ್ಪ ಬಟ್ಟೆಗೆ ತಾಗಿದ್ರೂ ಕೂಡ ತುಂಬಾ ಕರೆ ಆಗಿಬಿಡುತ್ತೆ. ಈ ಪಚ್ಚಬಾಳೆ ಯೂಸ್ ಮಾಡಿಕೊಂಡು ಬೇರೆ ಏನಾದರೂ ಅಡುಗೆ ತಿಂಡಿಗಳು ಮಾಡ್ಬೋದಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಎಸ್, ಕಿತ್ತಾಯಿತು ನೋಡಿ, ಒಂದೊಂದು ಚಿಪ್ಪಲ್ಲಿ ಎಷ್ಟು ಇದೆ ಹಣ್ಣು ಅಂತೇಳಿ. ಹಾಗೆ ನಾನು ಕೂಡ ಗಿಡಗಳಿಗೆ ನೀರು ಹಾಕ್ತಾ ಇದ್ದೆ. ಅಷ್ಟರೊಳಗೆ ನನ್ನ ಮಗ ಕೂಡ ಬಂದ, ಚಿಕ್ಕವನು. ಗಿಡಕ್ಕೆ ನೀರು ಹಾಕು ಅಂದರೆ ಅವನೇ ಅವನಿಗೆ ನೀರು ಹಾಕ್ಕೊಂಡು ಸ್ನಾನ ಮಾಡ್ತಾ ಇದ್ದ.
ಇರ್ವಿನ್, ಒನ್ ಟು ತ್ರೀ ಹೇಳಿ. ಒನ್, ಹಾಂ, two, three, four, five, six, seven, eight, nine, ten. Very good. A, A, B, C, D, E.
ಈಗ ಇರ್ವಿನ್ ಟ್ಯಾಪ್ನೆಲ್ಲ ಆನ್ ಮಾಡೋದನ್ನ ಬೇರೆ ತಿಳ್ಕೊಬಿಟ್ಟಿದ್ದಾನೆ. ನಾವು ಇಲ್ದಿದ್ದಾಗ ಮೆಲ್ಲ ಹೋಗಿ ಆ ನಲ್ಲಿಲಿ ಆಟ ಆಡ್ಕೊಂಡೆಲ್ಲ ನಿಂತ್ಕೋತಾನೆ. ಹುಷಾರಾಗಿ ನೋಡ್ಕೋಬೇಕು. ಯೂಶ್ವಲಿ ಅಲ್ಲಿ ನಾನು ಬಕೆಟ್ಸ್ಗಳೆಲ್ಲ ಏನೂ ಇಡಲ್ಲ, ಅದಕ್ಕಂತಾನೆ ಸ್ವಲ್ಪ ಜೋಪಾನವಾಗಿ ಅವನ್ನ ಅಬ್ಸರ್ವ್ ಮಾಡ್ತಾನೇ ಇರಬೇಕು. ಶರ್ವಿಂದು ಸೈಕಲ್ ಚೈನ್ ಕಟ್ ಆಗಿತ್ತು ಅಂತ ಹೇಳಿ ಮೂರು ಜನನೂ ಹಾಕೊಂಡು ಕೂತಿದ್ರು. ಇರ್ವಿನ್ ಶರ್ವಿನ್ ಅವ್ರ ಅಪ್ಪಂಗೆ ಹೆಲ್ಪ್ ಮಾಡ್ತಾಯಿದ್ರು. ಸೈಕಲ್ ರೆಡಿ ಮಾಡಿಸ್ಕೊಂಡು ಶರ್ವಿನ್ ಕೂಡ ಆಟ ಆಡ್ಲಿಕ್ಕೆ ಹೊರಟ. ಹಾಗೆ ನೈಟಿಗೆ ಊಟಕ್ಕೆ ಅಂತೇಳಿ ಅವರೆಕಾಳು ಸಾಂಬಾರು ಮಾಡ್ತಾಯಿದ್ದೇನೆ ಇವತ್ತು. ಅವರೆಕಾಳು ಸೀಸನ್ ಆಗಿರೋದ್ರಿಂದ ಆಬ್ವಿಯಸ್ಲಿ ಅದು ಮುಗಿಯೋವರೆಗೂ ಅವರೆಕಾಳು ತಿಂತಾನೇ ಇರ್ತೀವಿ. ಅವರೆಕಾಳು ಅಂದರೆ ಯಾರಿಗಿಷ್ಟ ಇಲ್ಲ, ಅದರಲ್ಲೂ ಅನ್ನಕ್ಕೆ ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಅವರೆಕಾಳು ಸಾಂಬಾರನ್ನ ಯಾವ ರೀತಿ ಮಾಡಿದ್ದೆ ಅಂತ ನಿಮ್ಮ ಹತ್ರ ಶೇರ್ ಮಾಡಿಕೊಡ್ತೀನಿ. ನಾನು ಮೊದಲಿಗೆ ಬಿಡಿಸಿಟ್ಕೊಂಡಿರುವ ಅವರೆಕಾಳನ್ನ ಒಂದು ಕುಕ್ಕರ್ಗೆ ಹಾಕಿ ಸ್ವಲ್ಪ ನೀರು, ಹಾಗೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೂರು ಹುಳಿ ಟೊಮೆಟೊ ಹಣ್ಣು, ಹಾಗೆ ಬೇ ಮಾಡಿಟ್ಕೊಂಡಿದ್ದಂತಹ ಎರಡು ಆಲೂಗೆಡ್ಡೆ, ಐದು ಹಸಿರು ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಂದು ವಿಸಿಲ್ ತಗೊಂಡೆ. ಈ ಕಡೆ ಮಸಾಲೆಗೆ ಅಂತ ಹೇಳಿ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಗೆ ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಎರಡು ಈರುಳ್ಳಿಯನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ ನಂತರ ಅದರೊಟ್ಟಿಗೆ ಒಂದು ಇಂಚು ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ಅದನ್ನು ಕೂಡ ಸೇರಿಸ್ಕೊಂಡು ಈಗ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಮಸಾಲೆ ಎಲ್ಲ ತಣ್ಣಗಾದ ನಂತರ ಅದನ್ನ ಒಂದು ಮಿಕ್ಸಿ ಜಾರಿಗೆ ಹಾಕೋಬೇಕು. ಈಗ ನಾನು ಮಾಡ್ತಿರುವ ಸಾಂಬಾರು ರೆಸಿಪಿನ ನೀವು ಖಂಡಿತ ಟ್ರೈ ಮಾಡಲೇಬೇಕು, ತುಂಬಾ ಚೆನ್ನಾಗಿರುತ್ತೆ ಅವರೆಕಾಳು ಹುಳಿ. ಹಾಗೆ ಇದರೊಟ್ಟಿಗೆ ನಾನು ಸ್ವಲ್ಪ ತೆಂಗಿನಕಾಯಿನೂ ಕೂಡ ಸೇರಿಸ್ಕೋತಾ ಇದ್ದೀನಿ. ಹಾಗೆ ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ದಂಥ ಮೂರು ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಅದರೊಟ್ಟಿಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಕಾಳನ್ನು ಕೂಡ ಸೇರಿಸ್ಕೊಂಡು ಎರಡು ಟೇಬಲ್ ಸ್ಪೂನಷ್ಟು ಬೆರಕೆ ಪುಡಿನ ಸೇರಿಸ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿಣ ಪುಡಿ, ಗೋಲಿ ಗಾತ್ರದ ಹುಣಸೆಹಣ್ಣು, ಸ್ವಲ್ಪ ನೀರನ್ನು ಸೇರಿಸಿ ಮಸಾಲೆಯನ್ನು ರುಬ್ಕೊಳ್ಳೋಣ. ಇನ್ನೊಂದು ಕಡೆ ನಾಗಲೇ ಬೇಯಿಸಿಟ್ಕೊಂಡಿದ್ದಂಥ ಅವರೆಕಾಳು ಮತ್ತು ಆಲೂಗೆಡ್ಡೆಯೊಟ್ಟಿಗೆ ಬದನೆಕಾಯಿನೂ ಕೂಡ ಹಾಕೋತಾ ಇದ್ದೀನಿ. ಬದನೆಕಾಯಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದರೊಟ್ಟಿಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಬದನೆಕಾಯಿ ಈಗ ಹಾಕಬೇಕು, ಏಕೆಂದರೆ ಮೊದಲೇ ಹಾಕೋಬಿಟ್ರೆ ಅದು ತುಂಬಾ ಬೆಂದೋಗ್ಬಿಡುತ್ತೆ ಬೇಗ. ಹಾಗೆ ಇದರೊಟ್ಟಿಗೆ ಮಸಾಲೆನೂ ಕೂಡ ಹಾಕೋತಾ ಇದ್ದೀನಿ. ಮಸಾಲೆ ತುಂಬ ನುಣ್ಣಗೆ ರುಬ್ಕೊಂಡಿರಬೇಕು. ಇದನ್ನೆಲ್ಲ ನೋಡಿ ಯಾವ ಕನ್ಸಿಸ್ಟೆನ್ಸಿಲಿ ಬೇಕು. ತುಂಬ ಗಟ್ಟಿ ಇದ್ದರೆ ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ. ಅವರೆಕಾಳು ಆಲೂಗೆಡ್ಡೆ ಎಲ್ಲ ಬೆಂದರೆ ಸಾಂಬಾರು ಹೇಗಿದ್ರೂ ಅದು ಗಟ್ಟಿ ಆಗೇ ಆಗಿರುತ್ತೆ. ಹಾಗಾಗಿ ನೋಡಿಕೊಂಡು ನೀರನ್ನ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದನ್ನ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ ಈಗ. ಹಾಗೆ ಒಂದು ಪ್ಯಾನಿಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆ ಕೊಟ್ಟು ಇದಕ್ಕೆ ಒಗ್ಗರಣೆಯನ್ನು ಹಾಕಬೇಕು. ನಾನು ಅದೊಂದು ವೀಡಿಯೋ ತೆಗೆದು ಮರ್ತೋಗಿದ್ದೆ, I'm sorry. S, ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಅವರೆಕಾಳಂತೂ ತುಂಬಾ ಚೆನ್ನಾಗಿತ್ತು. ನಮಗೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅವರೆಕಾಳು ಸಾಂಬಾರು. ನೀವು ಕೂಡ ಟ್ರೈ ಮಾಡಿ. ಇಷ್ಟ ಆದಲ್ಲಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Be happy no B P ಅಂತ ಹೇಳ್ತಾ ಈ ವ್ಲಾಗ್ಸ್ನ ಎಂಡ್ ಮಾಡ್ತಾ ಇದ್ದೇನೆ. Thank you so much. Take care. Bye.